ಈಗ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಇದೇನು ಟೂ ಎ ರಿಸರ್ವೇಷನ್ ಬಗ್ಗೆ ತಾವು ಅದನ್ನು ಮುಂದಾಳತ್ವ ವಹಿಸಿ ಭಾಳ ಜೋರಾಗಿ ನಡೆಸ್ತಾ ಬಂದ್ರಿ ಹೋದ ವರ್ಷದಿಂದ. ಕಾರಣಾಂತರಗಳಿಂದ ಅದು ಈಗ ಅಷ್ಟು ಸ್ಟೀಮ್ ಇಲ್ಲ ಅದರಲ್ಲಿ, ಅಷ್ಟು ಕಾವು ಉಳಿದಿಲ್ಲ ಅದರಲ್ಲಿ ಅಂತಲೂ ನಾವು ಕೇಳ್ಪಡ್ತಾ ಇದ್ದೀವಿ. ಮಠ ಇನ್ನೊಂದು ಎರಡನೇ ಮೂರನೇ ಮಠನೂ ಆಗೋಯ್ತು. ಜಮಖಂಡಿ ಬಳಿ ಅಲ್ಗೂರಲ್ಲಿ ಬಬಲೇಶ್ವರದ ಮಠಾಧೀಶರನ್ನ ಕರ್ಕೊಂಬಂದು ಅಲ್ಲಿ ಸ್ಥಾಪನೆ ಮಾಡಿದ್ರು. ಮತ್ತು ಮೂರು ಜನ ಅದೇ ಸಮುದಾಯದವ್ರಿಗೆ ಸಚಿವರನ್ನಾಗಿ ಮಾಡಿದ್ದಾರೆ, ಸಿ ಸಿ ಪಾಟೀಲ್ರು, ಆಮೇಲೆ ನೀವು ಕ್ಯಾಶ್ ಪಾರ್ಟಿ ಅಂತ ಯಾರು ಕರಿತೀರಿ ನಿರಾಣಿ ಅವ್ರನ್ನ, ಆಮೇಲೆ ಇನ್ನೊಬ್ಬರು ಮುನೇನಕೊಪ್ಪ ಅವ್ರನ್ನ ಮಾಡಿದ್ದಾರೆ. ಹಾಗಾಗಿ ಇದು ಬರೀ ಪೊಲಿಟಿಕಲ್ ಎಜೆಂಡಾ ಇಟ್ಕೊಂಡೇ ನೀವು ಮಾಡಿದ್ದ, ಇಡೀ ಸಮುದಾಯದ ಜನರಿಗೆ ಇಲ್ಲಿ ಕೈ ಬಿಟ್ಟಾಗಿದೆ ಅಂತ ಒಂದು ಮೀಸಲಾತಿ ಹೋರಾಟ ನಾನು ಮಾಡಿದ್ದೀರಿ ಅಂತ ಇಲ್ಲ.
ನೀವು ಕೇಳೋದು ಪಂಚಮಸಾಲಿ ಮೀಸಲಾತಿ ಹೋರಾಟನೇ ಪೊಲಿಟಿಕಲ್ ಅಜೆಂಡಾ ಇಟ್ಕೊಂಡು ಮಾಡಿದ್ದೀರಿ ಅಂತ
ಬಟ್ ಈಗ ಅದು ಪ್ರಶ್ನೆ ಏನು ಅಂತಂದರೆ, ಈಗ ಅದ್ರ ಅದ್ರ ಬಗ್ಗೆ ಅಷ್ಟೊಂದು ಮಾತು ಇಲ್ಲ.
ಓಕೆ, ಪ್ರಶ್ನೆ ಕೇಳ್ತಾ ಇದ್ದೆ, ಮಾಡಿದ್ರಾ?
ತಾವು ಅದನ್ನು ಭಾಳ ಚುರುಕುಗೊಳಿಸಿದವ್ರು ತಾವೇನೆ.
ಓಕೆ.
Is it only a political adjustment ತಾವು ಹೇಳ್ದಾಗೆ?
ನೋಡಿರಿ ನೋಡಿರಿ ಈಗ ಅರಮನೆ ಮೈದಾನದಲ್ಲಿ ಹತ್ತು ಲಕ್ಷ ಜನ ಸೇರಿ ಮಾಡಿದ್ದೀವಿ. ನಿನ್ನೆಲ್ಲಿ ಮೊನ್ನೆನೇ ಶಿಗ್ಗಾಂವದಲ್ಲಿ ಪೊಲೀಸ್ ರಿಪೋರ್ಟ್ ಪ್ರಕಾರ ಐವತ್ತು ಸಾವಿರ ಜನ ಸ್ವಯಂ ಪ್ರೇರಿತಾಗಿ ಬಂದಿದ್ದರು. ಯಾರಿಗೂ ಗಾಡಿ ಕೊಟ್ಟಿಲ್ಲ, ಹೋಟೆಲ್ದಲ್ಲಿ ಊಟ ಮಾಡಿಸಿಲ್ಲ, ಏನೂ ಕೊಡಲಾರ್ದೆ ಐವತ್ತು ಸಾವಿರ ಜನ ಬೊಮ್ಮಾಯಿಯವ್ರ ಮನೆ ಮುಂದೆ ಬಂದಿದ್ದರು. ವಿಧಾನಸಭೆಯಲ್ಲಿನೂ ಮೊನ್ನೆ ಬೊಮ್ಮಾಯಿಯವ್ರಿಗೆ ಎಲ್ಲ ಸಮುದಾಯಗಳಿಗೆ ಏನು ಸೂಕ್ತವಾದ ಏನು ಮೀಸಲಾತಿ ಸಿಗಬೇಕಾಗಿತ್ತು ಅದ್ರ ಬಗ್ಗೆ ನಾನು ಮಾತಾಡಿದೆ. ಇವತ್ತು ವಾಲ್ಮೀಕಿ ಜನಾಂಗದ್ದು ಈಗ ಚ ಮೀಟಿಂಗ್ ಆಗ್ತಾಯಿದೆ. ಎಲ್ಲ ಸಮುದಾಯಗಳ ಮೀಸಲಾತಿ ಬಗ್ಗೆ ಚರ್ಚೆಗೆ ಇವತ್ತು ಸ್ಪೀಕರ್ ಅವಕಾಶ ಕೊಟ್ಟಾರೆ. ಎಲ್ಲಿ ನಾವು ಅದನ್ನು ಬಿಟ್ಟಿದ್ದೀವಿ? ಬಿಟ್ಟೇ ಇಲ್ಲ. ನಾವು ಭಾಳ ಸ್ಪಷ್ಟವಾಗಿ ಬೊಮ್ಮಾಯಿಯವ್ರುಗಳೇನಿ ಕೊಡ್ತಿದ್ರೆ ಕೊಡ್ತೀನನ್ರಿ, ಇಲ್ಲದ್ರೆ ಇಲ್ಲ ಅಂತ ಹೇಳ್ರಿ. ಸುಮ್ಮನೆ ಇದು ಮಾಡಬೇಡ್ರಿ, ಏನೋ ನೀವು ಕೊಡ್ತೀನಿ ಕೊಡ್ತೀನಿ ಅಂತ. ಇದು ಏನಾಗಿದೆ, ಈ ಟೂ ಎದು ನಮ್ಮ ಬೇಡಿದ್ದಿಲ್ಲ. ಯಾವನೋ ಒಬ್ಬ ವ್ಯಕ್ತಿ ತನ್ನ ಈ ಪಂಚಮಸಾಲಿ ನಾವು ಇಷ್ಟದೀವಿ ಕೋಟ ತಾ ಮಂತ್ರಿ ಆಗಲಿಕ್ಕೆ ಇದನ್ನು ಹುಟ್ಟು ಹಾಕಿದ್ರು. ಈಗ ಅದಕ್ಕೊಂದು ಅಂತೆ ಆಡೇಬೇಕಲ್ಲ, ಟೂ ಎ ಕೊಡಲಿ ಅಥವಾ ಬಿಡಲಿ, ಸರ್ಕಾರ ಒಂದು ನಿಲುವು ತೊಗೋಬೇಕು. ನಾ ಅದನ್ನೇ ಹೇಳೀನಿ, ಬೊಮ್ಮಾಯಿಯವ್ರಿಗೆ ಹೇಳಿದ್ದೇನು ನೋಡಿರಿ, ಹಿಂದೆ ಯಡಿಯೂರಪ್ಪನವರು ಹೇಳಿಬಿಟ್ರು, ನಾನು ಮುಖ್ಯಮಂತ್ರಿ ಆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಇವತ್ತು ಏನಾಯ್ತು ಪರಿಸ್ಥಿತಿ?
ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕೊಡಲಿಲ್ಲ. ಈಗ ಬೊಮ್ಮಾಯಿಯವ್ರ ಮೇಲೂ ಅಷ್ಟೇ ಪ್ರೆಷರ್ ಇದೆ. ಇದು ಆಗದೇ ಇದ್ದರೆ ಇದ್ರ ದುಷ್ಪರಿಣಾಮ ಆಗ್ತಾಯಿತ್ತು. ಮೊನ್ನೆ ಶಾಸಕಾಂಗ ಪಕ್ಷದಾಗ ಅದನ್ನು ಹೇಳಿದೆ, ಮೂರು ಪಾಯಿಂಟ್ನಲ್ಲಿ ಅದನ್ನು ಮೀಸಲಾತಿ ಮೀಸಲಾತಿಗೆ ನೀವು ಒಂದು ತಾರ್ಕಿಕ ಅಂತ ಕೊಟ್ಟುಬಿಡ್ರಿ, ಇಲ್ಲಾಂದರೆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಭಾರಿ ಹಿನ್ನಡೆ ಆಗ್ತಿತ್ತು ಹೇಳಿದ್ದೇನೆ. ಎಲ್ಲೂ ಒಂದು ವಿಷಯದಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ನನಗೆ ಆಫರ್ ಮಂತ್ರಿ ಸಲುವಾಗಿ ಆಫರ್ ಕೊಟ್ಟರು ಬೊಮ್ಮಾಯಿಯವರು, ನೀನು ಮಂತ್ರಿ ಮಾಡ್ತೀನಿ ಅಂದ್ರೆ ನಾ ಮಂತ್ರಿ ಬೇಡ, ಮೀಸಲಾತಿದೊಂದು ಫೈನಲ್ ಮಾಡಿರಿ, ಇಲ್ಲ ಮೀಸಲಾತಿನೂ ಕೊಡ್ತೀನಿ ಮಂತ್ರಿನೂ ಕೊಡ್ತೀನಿ, ನೀವು ನನ್ನ ಸಚಿವ ಸಂಪುಟಕ್ಕೆ ಬರ್ಬೇಕತ್ತ. ನನಗೆ ಭಾಳ ಇಂಟ್ರೆಸ್ಟ್ ಇಲ್ಲ ಸರ್, ಇನ್ನು ಆರೇಳು ತಿಂಗಳ ಸಲುವಾಗಿ ಎಲ್ಲಿ ನೀವು ಮಾಡ್ಕೋರಿ, ಆದರೂ ಇದೊಂದು ಕ್ಲಿಯರ್ ಮಾಡಿರಿ ಅಂತ ಹೇಳಿನ ಹೊರತು ನಾ ಎಂದೂ ಅದನ್ನು ಬಲಿ ಕೊಟ್ಟು ಒಂದು ಮೀಸಲಾತಿಯನ್ನು ಬಲಿ ಕೊಟ್ಟು ಮಂತ್ರಿ ಆಗ್ತದೆ.
ಈ ಸಮ ಸಮಸ್ಯೆನೇ ಇದೆ ಯತ್ನಾಳ್ರೆ. ನೀವು ಬಿ ಜೆ ಪಿ ಒಳಗೆ ಇದ್ಕೊಂಡು ಬಿ ಜೆ ಪಿ ಶಾಸಕರಾಗಿ ಬಿ ಜೆ ಪಿ ಸರ್ಕಾರನ ಮತ್ತೆ ಮತ್ತೆ ಇಂಥ ಸ್ಟೇಟ್ಮೆಂಟ್ ಕೊಟ್ಟು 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 ಮುಜುಗರಕ್ಕೆ ಸಿಲುಕಿಸ್ತೀರಿ.
ಮುಜುಗರ ಅಲ್ಲ ಸರ್, ಇದು ಇದು ಮುಜುಗರ ತಿಳ್ಕೋರ್ ತಿಳ್ಕೊತಾರೆ
ನೀವು ಎದೆ ಮೇಲೆ ಕುತ್ಕೊಂಡು ನಮಗೆ ಮೀಸಲಾತಿ ಬೇಕು ಮೀಸಲಾತಿ ಬೇಕು ಅಂದರೆ ಏನು ಮಾಡ್ಬೇಕು ಅವರು?
ನೋಡಿ ಸರ್, ಮುಜುಗರ ಅಲ್ಲ. ನಾವು ಪಕ್ಷ ಮುಂದಿನ ಭವಿಷ್ಯದಲ್ಲಿ ಕರ್ನಾಟಕದಲ್ಲಿ ಬರಬೇಕು ಅನ್ನೋ ಅಂತಾರೆ.
ಹ್ಞೂ
ಬರಬೇಕಾದ್ರೆ ಏನು ಮಾಡಬೇಕು? ನೀವು ಜನರಿಗೆ ಏನು ಆಶ್ವಾಸನೆ ಕೊಟ್ಟರಿ ಅದನ್ನು ಮಾಡಬೇಕು. ಕೊಡದೇ ಇದ್ದರೆ ಜನ ತಿರಸ್ಕಾರ ಮಾಡ್ತಾರೆ. ಇದು ಮುಜುಗರ ಕೊಡುವಂಥದ್ದು, ಗೊಂದಲ ಸೃಷ್ಟಿ ಮಾಡುವಂಥದ್ದು, ವಿವಾದಾತ್ಮಕ ಹೇಳಿಕೆ ಅಲ್ಲ. ಇದೇನಿದ್ರೂ ಪಕ್ಷದ ಸಕಾರಾತ್ಮಕ ಹೇಳಿಕೆನೇ. ಇದರಿಂದ ಪಕ್ಷಕ್ಕೆ ಲಾಭೇ ಆಗ್ತದೆ ಹೊರತು ಏನೂ ಹಾನಿ ಆಗೋದಿಲ್ಲ. ಇವತ್ತು ಮೀಸಲಾತಿ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಕೊಟ್ಟರು, ನಾವೇನು ಹೇಳಿದ್ದೀವಿ ನೋಡಿರಿ, ಮೊನ್ನೆ ಸಿಂದಗಿ ಉಪಚುನಾವಣೆಯಲ್ಲಿ ಈ ತಳವಾರ ಕಬ್ಬಲಿಗ ಅವ್ರಿಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡ್ತಾಯಿಲ್ಲ. ಅಲ್ಲಿ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದ್ರು, ನಾವು ಕೊಡ್ತೀವಿ ಅಂತೇಳಿ. ಇವತ್ತಿನವರೆಗೂ ಸಿಂದಗಿ ನಮ್ಮ ಏನು ಕಲಬುರಗಿ ಭಾಗ ಏನು ಮುಂಬೈ ಕರ್ನಾಟಕ ಕ ಕಲ್ಯಾಣ ಕರ್ನಾಟಕದಲ್ಲಿ ಇನ್ನೂ ಕೊಡ್ತಾಯಿಲ್ಲ. ಅದನ್ನು ನಿನ್ನೆ ರೇಸ್ ಮಾಡೀನಿ. ಹೇಳ್ತೀರಿ ಯಾಕ್ರಿ ಆಗೋದಿಲ್ಲ ಅಂದ್ರೆ? ಇಲ್ಲಪ್ಪ ಆಗೋದಿಲ್ಲ, ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಈ ಕಾರಣಗಳಿಂದ ಕೊಡ್ಲಿಕ್ಕಾಗೋದು ಅಂದ್ರೆ ಒಂದು ಕ್ಲಿಯರ್ ಆಗ್ತದಲ್ಲ. ಸುಮ್ಮನೆ ಅದನ್ನು ಜೀವಂತ ಇಟ್ಕೊಂಡು ಹೋಗ್ಬಾರ್ದು ಅನ್ನೋದು ಅದು ಅದರಿಂದ ಏನು ಇವತ್ತು ಲಾಭೇ ಆಗ್ತದೆ ಪಕ್ಷಕ್ಕೆ.
ಒಂದು ಜನರಲ್ ಒಪಿನಿಯನ್, ಪಂಚಮಸಾಲಿಗಳನ್ನು ಹೊರತುಪಡಿಸಿ ಉಳಿದವ್ರದ್ದು ಒಂದು ಜನರಲ್ ಒಪಿನಿಯನ್ನು. ಪಂಚಮಸಾಲಿಗಳು ಅಂದರೆ ಸ್ಟ್ರಾಂಗ್ ಕಮ್ಯುನಿಟಿ, ಒಂದು ಟೈಮ್ನಲ್ಲಿ ಸಂಸ್ಥಾನಗಳನ್ನು ಇಟ್ಕೊಂಡಂಥವ್ರು, ಆಳದಂಥವ್ರು.
ಸರ್. ಸಂ
ಅವರೇ ಬಂದು ಮೀಸಲಾತಿ ಅಂದರೆ ಸಣ್ಣ ಸಣ್ಣವರು ಈ ಈ ಬಲಹೀನ ಕಮ್ಯುನಿಟಿಗಳು ಏನಾಗಬೇಕು?
ಸಂಸ್ಥಾನಕ್ಕೆ ಇದ್ದವ್ರು ಯಾವ ಕಮ್ಯುನಿಟಿಯಾಗಿಲ್ಲ ಹೇಳ್ರಿ ನಾನು. ವಾಲ್ಮೀಕಿಗಳಲ್ಲಿ ರಾಜಮಹಾರಾಜರಿಲ್ಲ, ದೊರೆಗಳಿಲ್ಲ, ಹಾಲು ಮತದಲ್ಲಿ ದೊಡ್ಡ ದೊಡ್ಡ
ಈಗ ಟೂ ಎನಲ್ಲಿ ಆಲ್ರೆಡಿ ಇರೋ ತೊಂಬತ್ತು ಜಾತಿಗಳವ್ರು ಏನಾಗಬೇಕು ಹಂಗಿದ್ರೆ?
ಅವರು ಎಷ್ಟೇ ಜನ ಈ ಏಳುವರೆ ಪರ್ಸೆಂಟ್ ಮೀಸಲಾತಿ ಪ್ರ ಪ್ರಮಾಣ ಹೆಚ್ಚು ಮಾಡಿದಾಗ ಇವತ್ತು ಕ ಏನು ನಮ್ಮ ಕುರುಬ ಜನಾಂಗ ಇದೆ ಅಲ್ಲಿಗೆ ಶಿಫ್ಟ್ ಆಗ್ತೈತೆ ರೀ. ಅವರು ಎಷ್ಟಿಗೆ ಅವರು ಬೇಡ್ತಾ ಇದ್ದಾರೆ, ಈ ಅಲ್ಲಿ ಏನು ಖಾಲಿ ಆಗ್ತದೆ ಅದನ್ನು ನಾವು ಇದು ಮಾಡ್ತಾ
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.